ಗೌಡರ ಯಾನೆ ಒಕ್ಕಲಿಗರ ಸೇವಾ ಸಂಘ ರಿಜಿಸ್ಟರ್ಡ್ ಬೆಳ್ತಂಗಡಿ, ವಾಣಿ ಸೌಹಾರ್ದ ಕೋಆಪರೇಟಿವ್ ಸೊಸೈಟಿ ಲಿಮಿಟೆಡ್ ಬೆಳ್ತಂಗಡಿ, ಸ್ಪಂದನ ಸೇವಾ ಸಂಘ ಬೆಳ್ತಂಗಡಿ ಇವುಗಳ ಸಹಯೋಗದಲ್ಲಿ ಯುವ ವೇದಿಕೆ ಮತ್ತು ಮಹಿಳಾ ವೇದಿಕೆ ಇದರ ನೇತೃತ್ವದಲ್ಲಿ ಬೆಳ್ತಂಗಡಿ ತಾಲೂಕು ಮಟ್ಟದ ಕೆಸರು ಕಂಡೊಡು ಗೌಡರ ಗೌಜಿ ಗಮ್ಮತ್ತು ಹಾಗೂ ಮಾಜಿ ಸೈನಿಕರಿಗೆ ಸನ್ಮಾನ ಸಮಾರಂಭ ದಿನಾಂಕ 18/24 ರವಿವಾರದಂದು ನಾವು ಆಯೋಜಿಸಿದ್ದೇವೆ. ಹಾಗೆ ಇವತ್ತು ನಾವು ಈ ಒಂದು ಆಟೋಟ ಸ್ಪರ್ಧೆಯ ಬಗ್ಗೆ ಇವತ್ತು ನಾವೊಂದು ಪ್ರೆಸ್ ಮೀಟನ್ನು ಕರೆದಿದ್ದೇವೆ. ಹಾಗೆ ಈ ಪ್ರೆಸ್ ಮೀಟಲ್ಲಿ ನಮ್ಮ ಸಂಘದ ಅಧ್ಯಕ್ಷರಾದಂಥ ಕುಶಲಪ್ಪ ಗೌಡ ಇವರಿದ್ದಾರೆ. ಇವರಿಗೆ ಎಲ್ಲರ ಪರವಾಗಿ ಸ್ವಾಗತ ಕೋರ್ತೇನೆ. ಹಾಗೆ ನಮ್ಮ ಸಂಘದ ಗೌರವ ಅಧ್ಯಕ್ಷರಾದಂಥ ಪದ್ಮಗೌಡ ನಮ್ಮೊಂದಿಗಿದ್ದಾರೆ, ಅವರಿಗೂ ಕೂಡ ತುಂಬ ಹೃದಯ ಸ್ವಾಗತವನ್ನು ಕೋರ್ತೇನೆ. ಹಾಗೆ ಯುವ ವೇದಿಕೆ ಅಧ್ಯಕ್ಷರಾದಂಥ ಚಂದ್ರಕಾಂತ್ ರೆಡ್ಡಿಯಾಗಿ ನಮ್ಮೊಂದಿಗಿದ್ದಾರೆ, ಅವರು ಕೂಡ ಸ್ವಾಗತ ಕೋರ್ತೇನೆ. ಹಾಗೆ ನಮ್ಮ ಸಂಘದ ಜೊತೆ ಕಾರ್ಯದರ್ಶಿಯಾದಂಥ ಶ್ರೀನಾಥ್ ನಮ್ಮೊಂದಿಗಿದ್ದಾರೆ, ಅವರು ಕೂಡ ತುಂಬ ಹೃದಯ ಸ್ವಾಗತ ಕೋರ್ತೇನೆ. ಹಾಗೆ ನಮ್ಮ ಸಂಘಟನಾ ಕಾರ್ಯದರ್ಶಿಯಾದಂಥ ಕೃಷ್ಣಪ್ಪ ಗೌಡ ಸಹ ನಮ್ಮೊಂದಿಗಿದ್ದಾರೆ, ಅವರು ಕೂಡ ತುಂಬ ಹೃದಯದ ಸ್ವಾಗತ ಕೋರ್ತೇನೆ. ಹಾಗೆ ವೇದಿಕೆಯಲ್ಲಿರುವಂಥ ಮಹಿಳಾ ವೇದಿಕೆಯ ಪದಾಧಿಕಾರಿ ಮೀನಾಕ್ಷಿ ಅವರು ನಮ್ಮೊಂದಿಗಿದ್ದಾರೆ, ಅವರು ಕೂಡ ತುಂಬ ಹೃದಯ ಸ್ವಾಗತ ಕೋರ್ತೇನೆ. ಹಾಗೆ ಪತ್ರಿಕಾ ಮಿತ್ರರಿಗೆ ಮತ್ತು ಮಾಧ್ಯಮ ಮಿತ್ರರಿಗೆ ಈ ಸಂದರ್ಭದಲ್ಲಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತೇನೆ. ಈ ನಮ್ಮ ಪತ್ರಿಕಾಗೋಷ್ಠಿಯನ್ನು ನಮ್ಮ ಸಂಘದ ಗೌರವಾಧ್ಯಕ್ಷರಾದಂಥ ಪದ್ಮಗೌಡರು ನೆರವೇರಿಸಲಿದ್ದಾರೆ. ಎಲ್ಲರಿಗೂ ಸ್ವಾಗತಗಳು.
ಎಲ್ಲರಿಗೂ ನಮಸ್ಕಾರ. ಮಾಧ್ಯಮ ಮಿತ್ರರಿಗೆ ಎಲ್ಲ ಮತ್ತೊಮ್ಮೆ ಸ್ವಾಗತವನ್ನು ಬಯಸ್ತಾ, ನಮ್ಮ ಗೌಡರ ಯಾನೆ ಒಕ್ಕಲಿಗರ ಸೇವಾ ಸಂಘ 1983ನೇ ಇಸ್ವಿಯಲ್ಲಿ ಗೌಡ ಸಮಾಜದ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಅಭಿವೃದ್ಧಿಯನ್ನು ಮನಸ್ಸಿನಲ್ಲಿಟ್ಟುಕೊಂಡು ಮುಖ್ಯವಾಗಿ ತಾಲೂಕಿನ ಎಲ್ಲ ಸಮಾಜ ಬಾಂಧವರನ್ನು ಒಗ್ಗೂಡಿಸುವ ನೆಲೆಯಲ್ಲಿ ಈ ಸಂಘಟನೆಯನ್ನು ಪ್ರಾರಂಭ ಮಾಡಿ 1983ರಲ್ಲಿ ರಿಜಿಸ್ಟರ್ ಆಗಿ ಅಂದಿನಿಂದ ಇಂದಿನವರೆಗೆ ಸುಮಾರು 41 ವರ್ಷಗಳ ಕಾಲ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಬಂದಿದೆ. ತಮಗೆಲ್ಲ ತಿಳಿದ ಹಾಗೆ ಅನೇಕ ಸಾಮಾಜಿಕ ಕಾರ್ಯಕ್ರಮಗಳನ್ನು ನಮ್ಮ ಸಮಾಜದ ಅನೇಕ ಹಿಂದುಳಿದ ವರ್ಗದ, ಹಿಂದುಳಿದ ಆರ್ಥಿಕವಾಗಿ ಹಿಂದುಳಿದಂತಹ ಜನರ ಸಹಕಾರಕ್ಕೋಸ್ಕರ, ಹಾಗೆ ಶೈಕ್ಷಣಿಕವಾಗಿ ಎಲ್ಲ ಸಮಾಜದ ಮಕ್ಕಳನ್ನು ಶೈಕ್ಷಣಿಕವಾಗಿ ಮುಂದುವರಿಬೇಕು ಅಂತ ಹೇಳುವ ದೃಷ್ಟಿಯಿಂದ ಈ ಒಂದು ವಿದ್ಯಾಸಂಸ್ಥೆಯನ್ನು ಪ್ರಾರಂಭ ಮಾಡಿ, ಹಾಗೆ ನಮ್ಮ ಸಮಾಜದ ಆರ್ಥಿಕ ಬೆಳವಣಿಗೆಯ ದೃಷ್ಟಿಯಿಂದ ವಾಣಿ ಸೌಹಾರ್ದ ಸಹಕಾರಿ ಸಂಘವನ್ನು ಪ್ರಾರಂಭ ಮಾಡಿದ್ದೇವೆ. ಹಾಗೆ ಅನೇಕ ವರ್ಷಗಳಿಂದ ನಾವು ಅನೇಕ ತೊಂದರೆಗೀಡಾದ ಸಮಾಜ ಬಾಂಧವರಿಗೆ ಸಹಕಾರವನ್ನು ಕೊಡ್ತಾ ಬಂದಿದ್ದೇವೆ. ಕಳೆದ 3 ವರ್ಷಗಳಿಂದ ಅಧಿಕೃತವಾಗಿ ಅದಕ್ಕಾಗಿಯೇ ನಾವು ಒಂದು ಸಪರೇಟ್ ವಿಂಗನ್ನು ಮಾಡಿ
ಸ್ಪಂದನ
ಸ್ಪಂದನ ಸೇವಾ ಸಮಿತಿ ಅಂತ ಮಾಡಿಕೊಂಡು ಅದರ ಮೂಲಕ ಪ್ರತಿ ತಿಂಗಳಿಗೆ ನಾವು ತೊಂದರೆಯಲ್ಲಿರುವ ಅಂತಹ ಮತ್ತು ಆರ್ಥಿಕವಾಗಿ, ಆರೋಗ್ಯ ದೃಷ್ಟಿಯಲ್ಲಿ ಅಥವಾ ಪ್ರತಿಭಾವಂತ ವಿದ್ಯಾರ್ಥಿಗಳು ಯಾರು ಆರ್ಥಿಕವಾಗಿ ಹಿಂದುಳಿದಿದ್ದಾರೋ ಅಂಥವರಿಗೆ ಸಹಕಾರ ಮಾಡುವಂಥ ವಿಶೇಷ ಯೋಜನೆಗಳನ್ನು ಹಾಕ್ಕೊಂಡು ಕಾರ್ಯನಿರತರಾಗಿದ್ದೇವೆ. ಕಳೆದ ಕೆಲವು ವರ್ಷಗಳಿಂದ ನಾವು ಕ್ರೀಡಾ ಯೋಜನೆಯನ್ನು ಮಾಡಬೇಕು ಅಂತ ಆಲೋಚನೆ ಮಾಡಿದರೂ ಕೂಡ ಕೋವಿಡ್ ಅಥವಾ ಇತರ ಕೆಲವು ಕಾರಣಗಳಿಂದ ಮತ್ತು ನಮ್ಮ ಈ ವಿದ್ಯಾಸಂಸ್ಥೆಯ ದೊಡ್ಡ ಒಂದು ಯೋಜನೆ, ಕಟ್ಟಡವನ್ನು ಕಟ್ಟುವ ಯೋಜನೆ ಇದ್ದದರಿಂದ ಇದು ಕಾರಣಾಂತರಗಳಿಂದ ಮುಂದೆ ಹೋಗಿದೆ. ಈ ವರ್ಷ ನಮ್ಮೆಲ್ಲ ಸಂಘದ ಎಲ್ಲ ಘಟಕಗಳು, ಯುವ ವೇದಿಕೆ, ಮಹಿಳಾ ವೇದಿಕೆ, ನಮ್ಮ ವಾಣಿ ಸೌಹಾರ್ದ ಸಹಕಾರಿ ಸಂಘ, ಎಲ್ಲ ಸಂಘಟನೆಗಳು ಸೇರಿಕೊಂಡು ಒಂದು ತಾಲೂಕು ಮಟ್ಟದ ಒಂದು ಕ್ರೀಡಾಕೂಟವನ್ನು ವಿಜೃಂಭಣೆಯಿಂದ ನಡೆಸಬೇಕು ಅಂತ ನಾವು ಆಯೋಜನೆ ಮಾಡಿದ್ದೇವೆ.
ಯುವ
ತಮಗೆಲ್ಲ ಗೊತ್ತಿದ್ದ ಹಾಗೆ ಇದೇ ತಿಂಗಳ 18ನೇ ತಾರೀಕು ನಮ್ಮ APMCಯ ಹಿಂದ್ಗಡೆ ಗದ್ದೆಯಲ್ಲಿ ಈ ಒಂದು ಕಾರ್ಯಕ್ರಮ ನಡೀತದೆ. ನಮ್ಮ ಈ ವಾಣಿ ವಿದ್ಯಾಸಂಸ್ಥೆಯ ನಿವೇಶನದಿಂದ ವಿಜೃಂಭಣೆಯಿಂದ ಒಂದು ಮೆರವಣಿಗೆ ನಡೀಲಿಕ್ಕಿದೆ. ಆ ಮೆರವಣಿಗೆಯಲ್ಲಿ ನಮ್ಮ ಸಂಸ್ಕೃತಿಯ ಅನೇಕ ವಿಚಾರಗಳನ್ನು ಬಿಂಬಿಸುವಂಥ
ಟ್ಯಾಬ್ಲೋಗಳು,
ಟ್ಯಾಬ್ಲೋಗಳು ಅಥವಾ ಒಂದು ಪರಂಪರೆಯನ್ನು ಬಿಂಬಿಸುವ ವೇಷಭೂಷಣಗಳು, ಹಾಗೆ ಇತರ ಎಲ್ಲ ಸಮಾಜದ ಕಟ್ಟುಪಾಡುಗಳನ್ನು ಮತ್ತೊಮ್ಮೆ ಮರುಕಳಿಸುವಂತೆ ಮಾಡುವ ರೀತಿಯಲ್ಲಿ ಈ ಮೆರವಣಿಗೆ ನಡೀಲಿಕ್ಕಿದೆ. ನಂತರ ನಮ್ಮ ಈ APMC ಹತ್ತಿರದ ಗದ್ದೆಯಲ್ಲಿ ಈ ಎಲ್ಲ ಕಾರ್ಯಕ್ರಮಗಳು ನಡೀಲಿಕ್ಕಿದೆ. ವಿಶೇಷವಾಗಿ ಆ ದಿವಸ ನಮ್ಮ ಸಮಾಜದಿಂದ ಈ ದೇಶಕ್ಕೋಸ್ಕರ ಯಾರು ಸೇವೆ ಸಲ್ಲಿಸಿದರ, ಸೈನಿಕರಾಗಿ ಸೇವೆ ಸಲ್ಲಿಸಿದಂತಹ ಯುವಕರಿಗೆ
ಸೈನಿಕ ಯೋಧರು.
ಒಂದು ಸನ್ಮಾನವನ್ನು ಮಾಡುವಂತಹ ಕಾರ್ಯಕ್ರಮವನ್ನು ಕೂಡ ಇಟ್ಟುಕೊಂಡಿದ್ದೇವೆ. ಕ್ರೀಡಾಕೂಟದಲ್ಲಿ ಏನೇನು ಅಂಶಗಳಿದೆ ಅಂಥೇಳಿ ತಮಗೆ ಪ್ರೆಸ್ ನೋಟ್ನಲ್ಲಿ ವಿವರವಾಗಿ ಹೇಳಿದ್ದೇವೆ. ಆ ದಿವಸ ನಮ್ಮ ಕ್ಷೇತ್ರದ ಶಾಸಕರಾದ ಹರೀಶ್ ಪೂಂಜಾರವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಹಾಗೆಯೇ ವಿಧಾನ ಪರಿಷತ್ ಶಾಸಕರಾದ ವೀರ್ ಪ್ರತಾಪ್ ಸಿಂಹ ನಾಯ್ಕರವರು ಕೂಡ ಭಾಗವಹಿಸಲಿಕ್ಕಿದ್ದಾರೆ. ವಿಶೇಷವಾಗಿ ನೂತನವಾಗಿ ಮತ್ತೆ ಚುನಾಯಿತರಾದಂತಹ ವಿಧಾನ ಪರಿಷತ್ ಸದಸ್ಯರಾದ ಭೋಜೇಗೌಡರು ಕೂಡ ಈ ಒಂದು ಸಮಾರಂಭದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಅವರಿಗೆ ಒಂದು ಸನ್ಮಾನವನ್ನು ಮಾಡುವಂಥ ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿದ್ದೇವೆ.
ಮಹಿಳಾ ಸಂಘಟನೆ ಮತ್ತು ಯುವ ವೇದಿಕೆಯವರು, ಪೇರೆಂಟ್ ಬಾಡಿ, ಸಹಕಾರ ಸೌಹಾರ್ದ ವಾಣಿ ಸೌಹಾರ್ದ ಸೊಸೈಟಿ ಮತ್ತು ಸ್ಪಂದನಾ ಸಂಸ್ಥೆ ಸೇರಿಕೊಂಡು ಈ ಒಂದು ಕ್ರೀಡಾಕೂಟವನ್ನು ಒಳ್ಳೆಯ ರೀತಿಯಿಂದ ನಡೆಸಬೇಕಂತ ಹೇಳಿ ಯೋಜನೆ ಮಾಡಿ ಇವತ್ತು ಪತ್ರಿಕಾಗೋಷ್ಠಿ ಕರೆದು ನಿಮ್ಮನ್ನೆಲ್ಲ ಅದು ಹೈಲೈಟ್ ಆಗಬೇಕಂತ ಹೇಳೋ ದೃಷ್ಟಿಯಲ್ಲಿ ಇಲ್ಲಿಯೇ ನಾವು ಪತ್ರಿಕಾಗೋಷ್ಠಿಯನ್ನು ಇಟ್ಟುಕೊಂಡಿದ್ದೇವೆ. ಅದು ಒಳ್ಳೆ ರೀತಿಯಲ್ಲಿ ಎಲ್ಲ ತಾಲೂಕಿನ ಮೂಲೆ ಮೂಲೆ ಗ್ರಾಮಗಳಿಗೂ ಆ ವ್ಯವಸ್ಥೆ ಹೋಗಿ ಮುಟ್ಟಿದರೆ ಎಲ್ಲರೂ ಬಂದು ಭಾಗವಹಿಸಲಿಕ್ಕೆ ಒಳ್ಳೆಯದಾಗ್ತದೆ. ನಾವು ನಮ್ಮ ಕೆಲಸವನ್ನು ಮಾಡ್ತಾ ಇದ್ದೇವೆ. ಬೇಕಾದಷ್ಟು ಗ್ರಾಮಗಳಿಗೆ ಭೇಟಿ ಕೊಟ್ಟು ಅಲ್ಲಿ ಅವರನ್ನು ಸೇರಿಸಿ ಅಲ್ಲಿಯ ಪ್ರತಿಭಾವಂತ ಯಾರು ಕ್ರೀಡಾಕೂಟದಲ್ಲಿದ್ದಾರೆ ಅವರನ್ನು ಕೂಡ ಒಂದು ಟೀಮಾಗಿ ಬಂದು ಕೆಲಸ ಮಾಡಬೇಕು, ಇದರಲ್ಲಿ ಸೇರಿಕೊಳ್ಬೇಕಂತ ಹೇಳಿದ್ದೇವೆ. ಹಾಗಾಗಿ ಪತ್ರಿಕಾಗೋಷ್ಠಿಯ ಉದ್ದೇಶ ಇದೆ. ನಮ್ಮ ವಾಣಿ ಶಾಲೆ 10-40 ವರ್ಷದಿಂದ ಪ್ರಾರಂಭ ಆಗಿ ಇವತ್ತು ಒಂದು 2,500-3 ಸಾವಿರಷ್ಟು ಮಕ್ಕಳು ಕಲಿತಾ ಇದ್ದಾರೆ. ನಾವು ಹೊಸ ಕಟ್ಟಡವನ್ನು ಕಟ್ತಾ ಇದ್ದೇವೆ, ಇನ್ನೂ ಪೂರ್ತಿ ಆಗಲಿಲ್ಲ. ದೀಪಾವಳಿಯ ಸಮಯಕ್ಕೆ ಉದ್ಘಾಟನೆ ಮಾಡಬೇಕಂತ ಇದು ಅಂದ್ಕೊಂಡಿದ್ದೇವೆ, ಆಗ್ಬೋದು ಅಂತ ನಮ್ಮ ಮನಸ್ಸಲ್ಲಿ ಉಂಟು. ಹಾಗೆ ಎಲ್ಲ ವ್ಯವಸ್ಥೆಯೂ ಚೆನ್ನಾಗಿ ಆದರೆ ಈ ಕ್ರೀಡಾಕೂಟದ ಒಟ್ಟಿಗೆ ಒಂದು ಎಲ್ರಿಗೊಂದು ಭಾಗವಹಿಸುವ ಹೊತ್ತಿಗೆ ವಾಣಿ ಶಾಲೆಯನ್ನು ಕೂಡ ಅವರು ನೋಡಿಕೊಂಡು ಬಹಳ ಒಳ್ಳೆಯ ಕೆಲಸ ಆಗಿದೆ ಅಂತ ಅವರಿಗೂ ಮನಸ್ಸಲ್ಲಿ ಬರಬೇಕು ಅಂತ ಹೇಳುವ ದೃಷ್ಟಿಯಿಂದ ಇಲ್ಲಿಂದಲೇ ಒಂದು ಶೋಭಾಯಾತ್ರೆಯ ರೀತಿಯಲ್ಲಿ ನಾವು ಮೆರವಣಿಗೆ ಹೋಗಲಿಕ್ಕಿದ್ದೇವೆ. ಆ ಮೆರವಣಿಗೆಯಲ್ಲಿ ಪದ್ಮಾವರು ಹೇಳಿದಾಗೆ ನಮ್ಮ ಸಮಾಜದ ಎಲ್ಲ ಕಟ್ಟುಕಟ್ಟಳೆಗಳು, ಸಂಪ್ರದಾಯಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನೆಲ್ಲ ಜೋಡಣೆ ಮಾಡಿಕೊಂಡು ಮುಂದಿನ ಪೀಳಿಗೆಗೆ ಅದು ನೆನಪುಳಿಯುವಂತೆ ಅವರು ಕೂಡ ಅದನ್ನು ಅನುಸರಿಸಿಕೊಂಡು ಹೋಗಬೇಕಂತ ಹೇಳುವ ದೃಷ್ಟಿಯಲ್ಲಿ ಇದನ್ನು ಮಾಡ್ತಾ ಇದ್ದೇವೆ.
ಅದು ಲೆಕ್ಕ ಸಿಗಬೇಕಷ್ಟೆ. ನಾವೆಲ್ಲ ಗ್ರಾಮದಲ್ಲಿ, ಪ್ರತಿ ಗ್ರಾಮದಲ್ಲಿ ಎಷ್ಟು ಜನ ಸೈನಿಕರಿದ್ದಾರೆ ಅವರನ್ನೆಲ್ಲ ಹೆಸರು ಕೊಡಬೇಕಂದ್ರೆ 12ನೇ ತಾರೀಕಿಗೆ ನಮಗೆ ಬರಬೇಕು. ಈಗ ಈಗಾಗಲೇ ಒಂದು 10, 30, 40 ಇರ್ಬೋದು ಅಂತ ನಮ್ಮ ಅಂದಾಜು.
30ರಿಂದ ಮೇಲೆ.
ನೀವು ನಮ್ಮೂರಿನ ಇನ್ನಷ್ಟು ಹೊಸ ಸುದ್ದಿಗಳನ್ನ ವೀಕ್ಷಿಸಬೇಕೆ? ಹಾಗಾದ್ರೆ ಈಗಲೇ ನಮ್ಮೂರ ಸುದ್ದಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.